ಓದೋಕ್ಕೆ ಆಗಲ್ಲ ಅನ್ನೋ ಐತಿಹಾಸಿಕ ಕಾದಂಬರಿಗಳೆಲ್ಲ ರೀಪ್ರಿಂಟ್ ಆಗ್ತವೆ. ಮದಕರಿ ನಾಯಕ ಈಗ ಎಂಟನೇ ಅಥವಾ ಒಂಬತ್ತನೇ ಪ್ರಿಂಟ್ ಆಗ್ತಾಯಿದೆ, ಭರಮಣ್ಣನಾಯಕ ಐದನೇ ಪ್ರಿಂಟ್. ಎಲ್ಲ ಕಾದಂಬರಿಗಳು ರೀಪ್ರಿಂಟ್ ಆಗ್ತಾ ಇರೋದ್ರಿಂದ ಈಗಲೂ ಓದುಗರಿದ್ದಾರೇನೋ ಅಂತ ನಾನು ಅಂದ್ಕೋತೀನಿ. ಅಥವಾ ನನಗೆ ಓದುಗರು ಈಗಲೂ ಇರ್ಬೋದೇನೋ, ಅಥವಾ ಬೇರೆಯವ್ರು ಯಾರ್ಯಾರು ಚೆನ್ನಾಗಿ ಬರೀತಾರೋ, ಓದಿಸ್ಕೊಂಡು ಹೋಗಂಗೆ ಯಾರು ಬರೀತಾರೋ, ಯಾರು ಇವತ್ತಿನ ಸಮಸ್ಯೆಗಳನ್ನ ಇಟ್ಕೊಂಡು ಹ್ಯಾಂಡ್ಲ್ ಮಾಡ್ತಾರೋ ಆ ವಸ್ತು ಇಟ್ಕೊಂಡು ಅವ್ರಿಗೆಲ್ಲ ಇವತ್ತು ಓದುಗರಿದ್ದಾರೆ. ಜೀವನಕ್ಕೆ ಹತ್ತಿರವಾಗಿ ಅಥವಾ ಜೀವ ವಿರೋಧಿ ಆಗದೆ ಜೀವ ಪರವಾಗಿ ಬರೆದ್ರೆ, ನನಗೆ ಎಷ್ಟು ಜನಪ್ರಿಯ ಲೇಖಕ ಅಂತ ಹೆಸರಿದ್ರು ಅಷ್ಟೇ ಜನಪರ ಲೇಖಕ ಅಂತಲೂ ಗುರುತಿಸಿದ್ದಾರೆ. ಜನಪ್ರಿಯ ಆಗೋದಷ್ಟೇ ಅಲ್ಲ, ಜನಪರವಾಗಿಯೂ ಇರಬೇಕು ಬರವಣಿಗೆ. ಅದು ಮೊದಲಿಂದಲೂ ನಾನು ಪಾಲಿಸ್ಕೊಂಡು ಬಂದಿದ್ದೀನಿ. ಇವತ್ತು ಅಷ್ಟೇ ಹೆಣ್ಮಕ್ಳ ಬಗ್ಗೆ ಬರೆದಾಗ, ನೀವು ಮದಕರಿ ನಾಯಕನ ಬಗ್ಗೆ ಬರೆದಾಗ ನಿಮ್ಗೆ ಓಬವ್ವನ ಬಗ್ಗೆ ಬರ್ಕೊಂಡು ಹೋಗ್ತೀನಿ ನಾನು. ಭರಮಣ್ಣ ನಾಯಕನ ಬಗ್ಗೆ ಬರೆದಾಗ ದೊಡ್ಡ ಸಿದ್ದವನಾಗ್ತಿ ಬಗ್ಗೆ ಬರ್ಕೊಂಡು ಹೋಗ್ತೀನಿ. ಅವರು ಹೆಂಗೆ ಎದುರಿಸಿದ್ರು ಆ ಕಾ ಆ ಕಾಲದ ಜನ, ಆ ಕಾಲದಲ್ಲೂ ಸಹ ಹೆಣ್ಮಕ್ಳಿಗೆ ಶೋಷಣೆ ಇತ್ತು, ಅದನ್ನು ಹೈಲೈಟ್ ಮಾಡ್ತಾ ಹೋಗ್ತೀನಿ. ಅವರು ಅದನ್ನು ಹೆಂಗೆ ಫೇಸ್ ಮಾಡಿದರು ಅಂತ. ವೀರರಾಣಿ ಓಬವ್ವ ಏನಾಗುತ್ತೆ ಅಂತ ನನಗೆ ಭಾಳ ಇಷ್ಟವಾದ ಸಬ್ಜೆಕ್ಟ್. ಆ ಕಾಲದಲ್ಲಿ ಆ ಕಾಲದಲ್ಲಿ ಆಯಮ್ಮ ಒಂದು ಇಂದಿರಾ ಗಾಂಧಿ ಇದ್ದಂಗೆ ಅಷ್ಟು ಪಾಲಿಟಿಕ್ಸ್ ಮಾಡ್ತಾಳೆ, ಅಷ್ಟು ಪ್ರಬುದ್ಧಳಾಗಿರ್ತಾಳೆ, ಅಷ್ಟು ಧೈರ್ಯ ಇರುತ್ತೆ, ಯುದ್ಧ ಕೂಡ ಮಾಡ್ತಾಳೆ ಅವಳು. ಎಲ್ಲೋ ಒಂದು ದಿವಸ ಆಕಸ್ಮಿಕವಾಗಿ ಒನಗೆ ಸಿಕ್ತು, ಹೊಡೆದಾಕಿದ್ದನ್ನೇ ನಾವು ಹೈಲೈಟ್ ಮಾಡಿದ್ದೀವಿ. ಆಯಮ್ಮ ಎರಡು ವರ್ಷ ಆಡ್ತಾಳೆ. ಮದಕರಿ ನಾಯಕನಂತ ಹನ್ನೆರಡು ವರ್ಷದ ಹುಡುಗನ ಕರ್ಕೊಂಬಂದು ಪಟ್ಟ ಕಟ್ತಾಳೆ. ಅದೆಲ್ಲ ಓದ್ಬೇಕು ನೀವು, ತುಂಬ ರಾಜಕೀಯ ಅದು. ಕರ್ಕೊಂಬಂದು ಯಾರೋ ದೊಡ್ಡ ಮದಕರಿ ನಾಯಕ ಪಟ್ಟಕ್ಕೆ ಬರಬೇಕು ಅಂತಿರುತ್ತೆ, ಅವನು ಹೆಂಗೆ ಬೇಕಾದರೂ ರಾಜಿ ಆಗಿಬಿಡ್ತಾನೆ ಅನ್ನೋ ಸ್ವಭಾವ ಆಕೆ ಗೊತ್ತಾಗಿ ಅವನೇ ಪಟ್ಟಕ್ಕೆ ಕರ್ ತರಬೇಕು ಅಂತ ಬಂದಳು. ಅವನ್ನ ಅಂತ ಅಂದರೆ ನನಗೆ ಮಗ ಇಲ್ಲ ಅಂತ ತಾಂಡಿದ್ದೀನಿ ದತ್ತು ಅಷ್ಟೇ, ಅವನಿಗೆಲ್ಲ ಪಟ್ಟ ಕಟ್ಟೋದು ಇವನಿಗೆ ಅಂತೇಳಿ ಜಾನ್ಕಲ್ನಾಗಿರ್ತಾನೆ ಅವನು ದೊರೆ. ತೊದಲು ಭರಮಪ್ಪ ನಾಯಕನ ಮಗ ಭರಮಣ್ಣ ನಾಯಕ, ಅವನು ತುಂಬ ಪರಾಕ್ರಮಿ. ಆವಾಗ ಹನ್ನೆರಡು ಹದಿನೈದು ವರ್ಷದ ಹುಡುಗನ ಕರ್ಕೊಂಬಂದು ಪಟ್ಟ ಕಟ್ತಾಳೆ. ಆ ದೃಷ್ಟಿಯಿಂದ ಕೂಡ ವೀರರಾಣಿ ಓಬಳವನ್ನಾಗುತ್ತೆ ನಮಗೆ ಬಹಳ ಮುಖ್ಯವಾಗ್ತಾಳೆ. ಅದಾದಮೇಲೆ ಮತ್ತಿ ತಿಮ್ಮಣ್ಣ ನಾಯಕ, ಹೀಗೆ ಐತಿಹಾಸಿಕ ಕಾದಂಬರಿಗಳು ಕೂಡ ಜನ ಇಷ್ಟಪಡ್ತಾರೆ ಅಂತ ಗೊತ್ತಾಯ್ತು ನನಗೆ. ಆದ್ದರಿಂದ ಅವನ್ನು ನಾನು ಬರ್ಕೊಳ್ತಾ ಹೋದೆ. ಆದರೆ ನನಗೆ ತೃಪ್ತಿ ಕೊಡೋದು ಇವತ್ತು ದಲಿತ ಬಂಡಾಯದ ಬಗ್ಗೆ ಬರೆದು ಯಾವುದೊಂದು ಜೈ ಭೀಮ್ ಅಂತ ಕತೆ ಬರೆದ್ರೆ ಜನ ಖುಷಿ ಪಡ್ತಾರಲ್ಲ, ನಾನೇ ಖುಷಿ ಪಡ್ತೀನಿ, ಇಂಥ ಎಂಡಿಂಗ್ ಹೊಳಿತಲ್ಲ ನನಗೆ ಅಂತ. ಎಂಡಿಂಗೇ ಸೂಪರ್ ಆ ಕತೆ ಒಳಗೆ, ಮಾಮೂಲಿ ಕತೆನೇ ಅದು. ಎಂಡಿಂಗ್ ಓದ್ಬಿಟ್ರೆ ಎಲ್ಲ ಸ್ಟನ್ ಆಗಿಬಿಡ್ತಾರೆ.